Hi guys, welcome to my YouTube channel. ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮರಿಬೇಡಿ. ನಾನು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಸೊ ನನ್ನ ಚಾನಲ್ ಅಪ್ ಟು ಡೇಟ್ ಮಾಹಿತಿ ನಿಮ್ಮ ಹತ್ರ ಇರುತ್ತೆ. ಇನ್ನು ಆಲ್ರೆಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಕಂಟಿನ್ಯೂಸ್ ಸಪೋರ್ಟ್ ಮಾಡ್ತಿರೋ ಎಲ್ಲ ಸಬ್ಸ್ಕ್ರೈಬರ್ಸಿಗೂ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಈ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಒಂದು ವರ್ಷ ಆಗ್ತಾ ಬರ್ತಿದೆ. ನಾನು ಆಸ್ಟ್ರಾಲಜಿಕಲ್ ವಿಡಿಯೋ ಫಸ್ಟ್ ಹಾಕಿದ್ದು two thousand twenty four yearly horoscope prediction, ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಷ ಭವಿಷ್ಯ ಹಾಕಿದ್ದು. ಅದರ ನಂತರವೇ ನನಗೆ ನನ್ನ ಚಾನಲ್ಗೆ ಒಳ್ಳೆ ರೀಚ್ ಸಿಕ್ಕಿ ಸಬ್ಸ್ಕ್ರೈಬರ್ಸ್ ಜಾಸ್ತಿಯಾಗಿ ತುಂಬ ಚೆನ್ನಾಗಿ ಡೆವಲಪ್ ಆಯಿತು ನನ್ನ ಚಾನಲ್ಲು. ಈಗ ನಾನು ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಭವಿಷ್ಯದ ಬಗ್ಗೆ ತಿಳಿಸ್ಕೊಡೋಕ್ಕೆ ಸೀರೀಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಕನ್ಯಾ ರಾಶಿಯವರ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಭವಿಷ್ಯನ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲ ರಾಶಿಗಳಂತೆ ಮೊದಲು ಶನಿಯ ಪ್ರತಿಫಲ ಏನಿರುತ್ತೆ ಅಂತ ಹೇಳ್ತೀನಿ. ಯಾಕೆಂದರೆ ಈ ವರ್ಷ ಶನಿಯ ಗೋಚಾರ ಇದೆ. ಮಾರ್ಚ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಶನಿ ಕುಂಭರಾಶಿಯಿಂದ ಮೀನರಾಶಿಗೆ ಹೋಗ್ತಾನೆ. ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗಕ್ಕೆ ಎರಡೂವರೆ ವರ್ಷ ತಗೊಳ್ತಾನೆ. ಸೊ ಆ ಕಾರಣದಿಂದ ಈ ವರ್ಷ ತುಂಬ ಇಂಪ್ಯಾಕ್ಟು ಶನಿಯ ಕಡೆಯಿಂದನೇ ಇರ್ತದೆ. ಸೊ ಶನಿ ನಿಮಗೆ ತುಂಬ ಒಳ್ಳೆ ಸ್ಥಾನದಲ್ಲಿದ್ದ, ಆರನೇ ಮನೆಯಲ್ಲಿದ್ದ, ತುಂಬ ಒಳ್ಳೆ ಬೆನಿಫಿಟ್ಸ್ ಕೊಟ್ಟಿದ್ದ ನಿಮಗೆ. ಮಾರ್ಚ್ ಇಪ್ಪತ್ತ್ಮೂರವರೆಗೂ ಇರುತ್ತೆ ಅದು ಬೆನಿಫಿಟ್ಸು. ಕೆಲಸದಲ್ಲಿ ಪ್ರಗತಿ, ನಿಮ್ಮ ಕೆಲಸವನ್ನು ತುಂಬ ಅಪ್ರಿಸಿಯೇಷನ್ ಬರುವಂಥದ್ದು, ಮ್ಯಾನೇಜ್ಮೆಂಟ್ಗೆ ನೋಟಿಸ್ ಆಗುವಂಥದ್ದು ಮತ್ತು ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲಗಳು, ನಿಮಗೆ ಪ್ರಮೋಷನ್ನು, ಹೈಕು, ಇನ್ಸೆಂಟಿವ್ಸು, ಅವಾರ್ಡ್ಸು ಇದೆಲ್ಲ ಸಿಕ್ಕಿರೋ ಚಾನ್ಸಸ್ ಇರುತ್ತೆ. ಆದರೆ ಈಗ ಏಳನೇ ಮನೆಗೆ ಶನಿ ಪ್ರವೇಶ ಮಾಡ್ತಾನೆ ಮಾರ್ಚ್ ಇಪ್ಪತ್ತ್ಮೂರನೇ ತಾರೀಕು. ಏಳನೇ ಮನೆ ಏನು? House of partnership, house of relationship. Partnership ಅಂದರೆ ಅದು ಪರ್ಸನಲ್ ಪಾರ್ಟ್ನರ್ಶಿಪ್ ಆಗಿರ್ಬೋದು, ಪರ್ಸನಲ್ ಅಂತಂದರೆ ಲವ್ ಅಫೇರ್ಸ್ ಇರ್ಬೋದು, ಲವ್ ರಿಲೇಷನ್ಶಿಪ್ ಇರ್ಬೋದು, ಮದುವೆ ಇರ್ಬೋದು. ಇನ್ನು ಬಿಸ್ನೆಸ್ ಪಾರ್ಟ್ನರ್ಶಿಪ್ ಅಂತಂದರೆ ವ್ಯವಹಾರಕ್ಕಾಗಿ ಇನ್ನೊಬ್ಬರ ಜೊತೆ ನೀವು ಹೊಂದಾಣಿಕೆ ಮಾಡ್ಕೊಂಡು ಕೆಲಸ ಮಾಡ್ತಿರ್ತೀರಲ್ಲ ಅದು. Even employment is a type of business partnership, ಆಯಿತಾ? ಸೊ ಪಾರ್ಟ್ನರ್ಶಿಪ್ ವಿಚಾರಗಳು ಸ್ಕ್ರೂಟಿನಿಗೆ ಬರ್ತದೆ. ತುಂಬ ಎಚ್ಚರಿಕೆ ಇರಬೇಕು ಪಾರ್ಟ್ನರ್ಶಿಪ್ ವಿಚಾರದಲ್ಲಿ. ಅದು ಪರ್ಸ್ನಲ್ ಆದರೂ ಆಗಿರ್ಬೋದು, ಪ್ರೊಫೆಷನಲ್ ಆದರೂ ಆಗಿರಬಹುದು. ನಿಮ್ಮ ಮೇಲೆ ಒಂಥರ ಅನುಮಾನದ ಕಣ್ಣು ಇರುತ್ತೆ. ನಿಮ್ಮ ಪಾರ್ಟ್ನರು ನಿಮ್ಮ ನಡೆಯ ಮೇಲೆ ಅನುಮಾನ ಪಡುವಂಥ ಸಾಧ್ಯತೆ ಇರುತ್ತೆ, ಅಥವಾ ನೀವು ನಿಮ್ಮ ಪಾರ್ಟ್ನರ್ ಮೇಲೆ ಅನುಮಾನ ಪಡುವಂಥ ಸಾಧ್ಯತೆ ಇರುತ್ತೆ. ಮತ್ತು ಏನೋ ಒಂದು ಇರುಸು ಮುರುಸು ಪಾರ್ಟ್ನರ್ಶಿಪ್ನಲ್ಲಿ, ಏನೋ ಒಂದು ಕಿರಿಕಿರಿ, ಅನುಮಾನ ಬಂದಾಗ ಕೂಡ ಕಿರಿಕಿರಿ ಆಗತ್ತೆ, ಅಥವಾ ಕಿರಿಕಿರಿ ಬಂದಾಗ ಕೂಡ ಅನುಮಾನ ಆಗತ್ತೆ. ನಿಮಗೆ ಈಗ ಆಲ್ರೆಡಿ ಒಳ್ಳೆ ರೆಸ್ಪಾನ್ಸಿಬಿಲಿಟೀಸು, ಪೊಸಿಷನ್ಸು ಎಲ್ಲ ಸಿಕ್ಕಿದೆ ಅಂತ ನಾನು ಹೇಳಿದ್ದೀನಿ. ಸಿಕ್ಕಿದಾಗ ಏನಾಗತ್ತೆ, ನೀವು ಎಕ್ಸ್ಟ್ರಾ ಟೈಮ್ ಸ್ಟ್ರೆಚ್ ಮಾಡಬೇಕಾಗತ್ತೆ ವರ್ಕ್ ಅವರ್ಸ್ನ. ಅದು ಸ್ಟ್ರೆಚ್ ಮಾಡಿದಾಗ ನಿಮ್ಮ ಪರ್ಸನಲ್ ಸ್ಪೇಸ್ಗೆ ತೊಂದರೆ ಆಗೇ ಆಗತ್ತೆ. ವರ್ಕ್ ಲೈಫ್ ಬ್ಯಾಲೆನ್ಸ್ ತಪ್ಪುತ್ತೆ. ವರ್ಕ್ ಲೈಫ್ ಬ್ಯಾಲೆನ್ಸ್ ತಪ್ಪಿದಾಗ ಏನಾಗತ್ತೆ, ಕೆಲವು ಸಾರಿ ಅನುಮಾನಗಳು ಬರೋದು ಸಹಜ ಪಾರ್ಟ್ನರ್ ಕಡೆಯಿಂದ. ಇಷ್ಟೊತ್ತು ಎಲ್ಲೋಗಿದ್ರು, ಯಾಕೆ ನನಗೆ ಇವ್ರು ಕಾನ್ಸಂಟ್ರೇಷನ್ನೇ ಮಾಡ್ತಾ ಇಲ್ಲ, ಕೆಲಸದ ಜಾಗದಲ್ಲಿ ಏದಾದ್ರು ಅಫೇರ್ ಇಟ್ಕೊಂಡಿದ್ದಾರಾ, ಯಾರನ್ನಾದ್ರೂ ಇಷ್ಟಪಡ್ತಿದ್ದಾರಾ, ಈ ರೀತಿ ಸಮಸ್ಯೆಗಳ ಆಗತ್ತೆ. ಮತ್ತೆ ಯಾರಿನ್ನು ಮದುವೆ ಆಗದೆ ಇರೋರು, ಲವ್ ರಿಲೇಷನ್ಶಿಪ್ಪಲ್ಲಿ ಇರ್ತೀರಿ ಅಥವಾ ಲಿವ್ ಇನ್ ರಿಲೇಷನ್ಶಿಪ್ಪಲ್ಲಿ ಇರ್ತೀರಿ, ರೆಸ್ಪಾನ್ಸಿಬಿಲಿಟೀಸಿಂದ ಅವ್ರ ಕಡೆ ಗಮನ ಕೊಡೋಕ್ಕೆ ಸಾಧ್ಯ ಆಗದೆ ಇರೋ ಕಾರಣ ಬ್ರೇಕಪ್ ಹಂತಕ್ಕೆ ಹೋದರೂ ಆಶ್ಚರ್ಯ ಇಲ್ಲ. ಮದುವೆ ವಿಚಾರದಲ್ಲೂ ಅಷ್ಟೇ, ಡಿವೋರ್ಸ್ ಹಂತಕ್ಕೆ ಹೋದರೂ ಆಶ್ಚರ್ಯ ಇಲ್ಲ. ಅದೆಲ್ಲವೂ ನಿಮ್ಮ ಜನ್ಮ ಜಾತಕದಲ್ಲಿ ನಿಮ್ಮ ಏಳನೇ ಮನೆಯ ಅಧಿಪತಿ, ಏಳನೇ ಮನೆಯಲ್ಲಿ ಯಾವ ಗ್ರಹಗಳಿದಾವೆ, ಇದೆಲ್ಲವೂ ಮ್ಯಾಟರ್ ಆಗ್ತದೆ, ಆಯ್ತಾ? ಅದರ ಜೊತೆಲಿ ಬಿಸ್ನೆಸ್ ಪಾರ್ಟ್ನರ್ಶಿಪ್ಪಲ್ಲೂ ಅಷ್ಟೇ, ನಿಮ್ಮ ಪಾರ್ಟ್ನರ್ ನಿಮ್ಮ ಮೇಲೆ ಡಾಕ್ಯುಮೆಂಟ್ ವಿಚಾರದಲ್ಲಿ ಅನುಮಾನ ಪಡಬಹುದು. ನೀವು ಇವಾಗ ಏನೋ ಒಂದು ಥರ್ಡ್ ಪಾರ್ಟಿ ಹತ್ರ ನೀವು ಹೇಳಿರ್ತೀರಿ, ನನಗೆ ಗೊತ್ತಿದ್ದಾನೆ, ಅವ್ರ ಹತ್ರ ಪ್ರಾಡಕ್ಟ್ ಮಾಡ್ಸೋಣ ಕಮ್ಮಿಗಾಗತ್ತೆ ಅಂತ ಮಾಡಿಸ್ತಾರೆ. ಆವಾಗ ಆಮೇಲೆ ನಂತರ ನೀವೇನಾದರೂ ಎಕ್ಸ್ಟ್ರಾ ಪ್ರಾಫಿಟ್ ನೋಡ್ಕೊಂಡಿದ್ದೀರಾ ಅನ್ನೋ ಒಂದು ಅನುಮಾನ ಬರುತ್ತೆ ನಿಮ್ಮ ಫ್ರೆಂಡ್ಗೆ. ಅಥವಾ ನೀ ನಿಮ್ಮ ಫ್ರೆಂಡ್ ಆ ಥರನೇ ಮಾಡಿದ್ದಾನೆ ಅಂತಂದ್ರೆ ನಿಮಗೆ ಅವ್ರ ಮೇಲೆ ಅನುಮಾನ ಬರುವಂಥದ್ದು, ಇವನೇನೋ ನನಗೆ ಮೋಸ ಮಾಡಿದ್ದಾನ, ಡಾಕ್ಯುಮೆಂಟ್ಸ್ನ ಇನ್ನೊಂದ್ಸರಿ ಚೆಕ್ ಮಾಡಿಸ್ಕೊಳ್ಳೋದು, ಇದೆಲ್ಲ ಮಾಡುವಂಥ ಸಾಧ್ಯತೆ ಇರುತ್ತೆ. ಮತ್ತು ಯಾರು ಹೊಸ ಪಾರ್ಟ್ನರ್ಶಿಪ್ಗೆ ಎಂಟರ್ ಆಗ್ತಾ ಇದ್ದೀರಾ, ಬಿಸ್ನೆಸ್ ಪಾರ್ಟ್ನರ್ಶಿಪ್ಪು, ಡಾಕ್ಯುಮೆಂಟ್ಸ್ನ ಕರೆಕ್ಟಾಗಿ ಓದಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಇಲ್ಲದಿದ್ದರೆ ನಿಮಗೆ ಸಮಸ್ಯೆ ಆಗುವಂಥ ಕ್ಲಾಸಸ್ ಇರುತ್ತೆ. ಸೊ ನೀವು ಒಂದು ಅಡ್ವೊಕೇಟ್ ಹತ್ರ ತಗೊಂಡೋಗ್ಬಿಟ್ಟು ಕರೆಕ್ಟಾಗಿ ಲೀಗಲ್ ಒಪಿನಿಯನ್ ತಗೊಂಡು ಮುಂದುವರಿಯೋದೇ ಉತ್ತಮ. ಹೊಸದಾಗಿ ಏನಾರ ಪಾರ್ಟ್ನರ್ಶಿಪ್ ಮಾಡ್ತಾ ಇದ್ದೀರಾ ಅಂದರೆ. ಇಲ್ಲ ಒನ್ಸ್ ಆ್ಯಂಡ್ ಫಾರ್ ಆಲ್ ನಾನು ಈಗ ಮುಂದಕ್ಕೆ ಹಾಕ್ಬೋದು, ಬಿಸ್ನೆಸ್ ಸ್ಟಾರ್ಟ್ ಮಾಡೋದನ್ನು ಮುಂದಕ್ಕೆ ಹಾಕೋದು ತುಂಬ ಒಳ್ಳೆಯದು. ಒಳ್ಳೆ ಸಮಯ ಅಲ್ಲ ಏಳನೇ ಮನೆಯಲ್ಲಿ ಶನಿ ಇದ್ದಾಗ, ಆಯಿತಾ? ಸೊ ಇಲ್ಲ ಎಲ್ಲ ನೆಟ್ಬಿಟ್ಟಿದೆ, ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ, ಏನಿದ್ರು ಡಾಕ್ಯುಮೆಂಟೇಶನ್ ಪೆಂಡಿಂಗ್ ಇದೆ ಅಷ್ಟೇ ಅನ್ನೋದಾದರೆ ಆವಾಗ ಸ್ಟಾಪ್ ಮಾಡಂತ ಹೇಳಲಿಕ್ಕೆ ಆಗೋದಿಲ್ಲ. ಆ ಕಾರಣದಿಂದ ಕಂಟಿನ್ಯೂ ಮಾಡ್ಬೋದು, ಬಟ್ ಸ್ಕ್ರೂಟಿನಿ ಚೆನ್ನಾಗಿ ಮಾಡ್ಕೊಳ್ಳಿ ಡಾಕ್ಯುಮೆಂಟ್ಸ್ನ, ಆಯಿತಾ? ಮತ್ತೆ ಏಳನೇ ಮನೆ ಒಂದು ಅರ್ಥದಲ್ಲಿ ನಿಮ್ಮನ್ನು ಜಗತ್ತು ಹೇಗೆ ಪರ್ಸ್ಯೂ ಮಾಡುತ್ತೆ ಅಥವಾ ನೀವು ಜಗತ್ತು ಹೇಗೆ ಹೇಗೆ ನೋಡ್ತೀರಾ ಅನ್ನೋ ರೀತಿಯನ್ನು ತೋರಿಸುತ್ತೆ. ಜಗತ್ತು ನಿಮ್ಮ ಮೇಲೆ ತುಂಬಾ ಹಾರ್ಶ್ ಆಗಿದೆ ಅಂತ ಅನ್ಸೋದು, ನಾನು ಏನೆಲ್ಲ ದುಡಿದು ಸಂಪಾದಿಸಿದ್ದೀನಿ ಮನೆಯವ್ರಿಗೆ ನನ್ನ ಬೆಲೆನೇ ಇಲ್ವಾ ಅನ್ನೋ ಒಂದು ಹತಾಶೆ ಭಾವ ಬರುವಂತ ಸಾಧ್ಯತೆ ಇರುತ್ತೆ. ಇದೆಲ್ಲವೂ ಶನಿಯ ಪ್ರಭಾವ. ಸೊ ಆ ಕಾರಣದಿಂದ ಸಂಬಂಧಗಳಿಗೆ ತೂಕ ಹಾಕಕ್ ಹೋಗ್ಬೇಡಿ. ಈ ಸಂಬಂಧಕ್ಕೆ ನಾನು ಇಷ್ಟು ಮಾಡಿದ್ದೀನಿ, ಅದರಿಂದ ಏನ್ ಪ್ರತಿಫಲ ಸಿಕ್ತು ನನಗೆ, ಇದೆಲ್ಲ ಬೇಡ. ಕೆಲವು ಸಂಬಂಧಗಳು ಬರೀ ಕೊಡುವುದು ಮಾತ್ರನೇ ಇರುತ್ತೆ, ಆಯ್ತಾ? ಹಾಗಂತ ಅದು ಸಂಬಂಧ ಅಲ್ಲ ಅಂತ ಅಲ್ಲ. ಸೊ ಆ ವಿಚಾರದಲ್ಲಿ ಎಚ್ಚರಿಕೆ ಇರಲಿ. ಇದು ಶನಿಯಿಂದ ಆಗುವ ಪ್ರಭಾವಗಳು. ಇನ್ನು ಒಂದೊಂದೇ ಗ್ರಹಗಳು ನಿಮಗೆ ವರ್ಷದಲ್ಲಿ ಏನೇನು ಫಲಗಳನ್ನ ಕೊಡುವಂತ ಸಾಧ್ಯತೆ ಇದೆ ಅಂತ ಹೇಳ್ತೀನಿ ಈಗ. ಮೊದಲಿಗೆ ಕುಜ. ಕುಜ ನಿಮ್ಮ ಹನ್ನೊಂದನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ಇದು ಒಳ್ಳೆ ಗೋಚಾರ. ಭೂಮಿಯ ವಿಚಾರದಲ್ಲಿ ಲಾಭ. ಈಗ ಭೂಮಿ ಯಾವಾಗೋ ತಗೊಂಡಿರ್ತೀರಿ, ಅದರಲ್ಲಿ ಏನು ಅಸೆಟ್ಸ್ನ ಮಾಡಿರೋದಿಲ್ಲ, ಈಗ ಅದರಿಂದ ಪ್ರಾಫಿಟಬಿಲಿಟಿ ಸ್ಟಾರ್ಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಒಂದು ಎರಡು ವರ್ಷದ ಹಿಂದೆ ಲ್ಯಾಂಡ್ ತಗೊಂಡು ಏನೋ ಒಂದು ಅಗ್ರಿಕಲ್ಚರ್ ಸ್ಟಾರ್ಟ್ ಮಾಡಿರ್ತೀರಾ. ಅಗ್ರಿಕಲ್ಚರ್ ಅಫ್ಕೋರ್ಸ್ ಅದು ಫಸ್ಟ್ ಫಸಲು ಬರೋಕ್ಕೆ ಟೈಮ್ ತಗೊಳುತ್ತಲ್ಲ, ಈಗ ಆ ಫಸಲು ಬರೋಕೆ ಸ್ಟಾರ್ಟ್ ಆಗುವಂಥ ಸಮಯ.
ನಿಮಗೆ ಪ್ಯಾಸಿವ್ ಇನ್ಕಮ್ದು ಒಂದು ಸೋರ್ಸ್ ಕ್ರಿಯೇಟ್ ಆಗುತ್ತೆ. ಅದು ರೆಂಟಲ್ ಇನ್ಕಮ್ ಇರ್ಬೋದು, ಅಥವಾ ಅಗ್ರಿಕಲ್ಚರಲ್ ಇನ್ಕಮ್ ಇರ್ಬೋದು, ಅಥವಾ ಇನ್ನೊಂದು ಮಲ್ಟಿಪಲ್ ಸೋರ್ಸ್ ಆಫ್ ಇನ್ಕಮ್ ಇಂದ ಒಂದು ಕೆಲಸ ಮಾಡಿ ಅದು ಬಿಟ್ಟಿರ್ತೀರಿ, ಈಗ ಅದರಿಂದ ರಿಸಲ್ಟ್ಸ್ ಬರುವಂಥ ಸಾಧ್ಯತೆ ಇರುತ್ತೆ. ರಿಯಲ್ ಎಸ್ಟೇಟಲ್ಲಿ ಒಳ್ಳೆ ಲಾಭ ಇರುತ್ತೆ. ಇನ್ನು ನೆಕ್ಸ್ಟು ಕೇತು. ಈಗ ನಿಮ್ಮ ಲಗ್ನದಲ್ಲೇ ಕೇತು ಇದ್ದಾನೆ. ಈಗ ಆಲ್ರೆಡಿ ಪಾರ್ಟ್ನರ್ಶಿಪ್ಪಲ್ಲಿ ಸ್ವಲ್ಪ ಸಮಸ್ಯೆಗಳು ಬಂದಿರುವ ಸಾಧ್ಯತೆ ಇರುತ್ತೆ, ಡಿಸ್ಟೆನ್ಸ್ ಆಗಿರುವಂಥ ಸಾಧ್ಯತೆ ಇರುತ್ತೆ. ಡಿಸ್ಟೆನ್ಸ್ ರಿಲೇಷನ್ಶಿಪ್ ಇರೋರಿಗೆ ಇದು ವರ್ಕ್ ಆಗ್ತಿಲ್ಲ ಅನ್ನೋ ಮಟ್ಟಕ್ಕೆ ಬಂದು ನಿಂತಿರುತ್ತೆ. ಮತ್ತು ಪಾರ್ಟ್ನರ್ಶಿಪ್ಪಲ್ಲಿ ಅಂದರೆ business or any type of ಪಾರ್ಟ್ನರ್ಶಿಪ್ಪಲ್ಲಿ ಒಂದು ಗ್ಯಾಪ್ ಕ್ರಿಯೇಟ್ ಆದಂತೆ ಅನ್ನಿಸ್ತಿರುತ್ತೆ. ಆಯಿತಾ? ಇದು ರಾಹು ಮತ್ತು ಕೇತು ಮೇ ಹದಿನೆಂಟನೇ ತಾರೀಕಿನವರೆಗೂ ಇದೇ ಸ್ಥಾನದಲ್ಲಿ ಇರ್ತಾರೆ. ಅಂದರೆ ಕೇತು ಒಂದನೇ ಸ್ಥಾನದಲ್ಲಿ ಇರ್ತಾನೆ, ರಾಹು ಏಳನೇ ಸ್ಥಾನದಲ್ಲಿ ಇರ್ತಾನೆ. ಮೇ ಹದಿನೆಂಟರ ನಂತರ ಕೇತು ಹನ್ನೆರಡನೇ ಮನೆಗೆ ಮೂವ್ ಆಗ್ತಾನೆ, ರಾಹು ಆರನೇ ಮನೆಗೆ ಮೂವ್ ಆಗ್ತಾನೆ. ಕೇತು ಎರಡು ಹನ್ನೆರಡನೇ ಮನೆ ಮೂವ್ ಆಗ್ತಾ ಇರೋದ್ರಿಂದ ಫಾರಿನ್ ಕಂಟ್ರೀಸಲ್ಲಿ ಲಾಭ ಅದೊಂದಿದೆ. ಮತ್ತು ಸ್ಪಿರಿಚುವಲ್ ಗ್ರೋತ್ಗೆ ಒಳ್ಳೆ ಆಪ್ಷನ್ಸ್ ಸಿಗತ್ತೆ. ಸ್ವಲ್ಪ ತೀರ್ಥಕ್ಷೇತ್ರ ದರ್ಶನ ಆಗತ್ತೆ, ಮತ್ತು ಏನಾದರೂ ಹರಕೆಗಳಿದ್ರೆ ಅದನ್ನು ತೀರಿಸ್ಕೊಳ್ಳೋದಕ್ಕೆ ಒಳ್ಳೆ ಸಮಯ. ತುಂಬ ವಿಚಿತ್ರವಾದ ಕನಸುಗಳು ಬೀಳುವಂಥ ಸಾಧ್ಯತೆ ಇರುತ್ತೆ. ನಿದ್ದೆ ವಿಚಾರದಲ್ಲಿ ತುಂಬ ಹೆಚ್ಚು ಕಮ್ಮಿ ಆಗೋ ಚಾನ್ಸಸ್ ಇರುತ್ತೆ. ಅಂದರೆ ತುಂಬ ನಿದ್ದೆ ಮಾಡೋದು ಸ್ಟಾರ್ಟ್ ಮಾಡ್ತೀರಿ, ಅಥವಾ ತುಂಬ ನಿದ್ದೆನೇ ಇಲ್ದಂಗೆ ಇನ್ಸೋಮ್ನಿಯಾ ಆಗೋರ್ ಥರ ಆಗುವಂಥ ಚಾನ್ಸಸ್ ಇರುತ್ತೆ. ಓವರ್ ಆಲ್ ಸ್ವಲ್ಪ ಮೆಂಟಲಿ ಅನ್ಸ್ಟೇಬಲ್ ಆಗುವ ಸಾಧ್ಯತೆ ಇರುತ್ತೆ. ಆ ವಿಚಾರದಲ್ಲಿ ಕೇರ್ಫುಲ್ ಆಗಿರಿ. ಇನ್ನು ನೆಕ್ಸ್ಟು ಬುಧ. ಮೂರನೇ ಮನೆಯಲ್ಲಿ ಬುಧ ಗೋಚಾರ ಮಾಡ್ತಾನೆ. ಇದು ಒಳ್ಳೆ ಗೋಚಾರ ಅಲ್ಲ. ಸೊ ಮಾತಿನಲ್ಲಿ ಎಚ್ಚರಿಕೆ ಇರಬೇಕು. ನಿಮ್ಮ ಮಾತು ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಮಿಸ್ಇಂಟರ್ಪ್ರಿಟ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಮೂರನೇ ಮನೆ ಸಿಬ್ಲಿಂಗ್ಸ್ ಹೌಸ್, ಅಂದರೆ ಒಡ ಹುಟ್ಟಿದವರ ಮನೆ ಅಂತ ಕೂಡ ಕರಿತೀವಿ. ಒಡ ಹುಟ್ಟಿದವರ ಜೊತೆ ಮಾತಿನ ಜಟಾಪಟಿ, ಮಾತುಗಳಲ್ಲಿ ಜಗಳಗಳು, ಒಂದು ಮಾತು ಇನ್ನೊಂದು ರೀತಿ ಅರ್ಥ ಆಗುವಂಥದ್ದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸು, ಇದೆಲ್ಲ ಸಾಧ್ಯತೆ ಇದೆ. ಮತ್ತು ದಾಖಲೆ ಪತ್ರಗಳಲ್ಲಿ ಎಚ್ಚರಿಕೆ ಇರಬೇಕು. ಯಾಕಂದ್ರೆ ಬುಧ ದಾಖಲೆ ಪತ್ರಗಳನ್ನು ತೋರಿಸ್ತಾನೆ. ಅದೇನಾದರೂ ಆಗಿರ್ಬೋದು, ನಿಮ್ದೊಂದು ಆಧಾರ್ ಕಾರ್ಡಿಂದ ಹಿಡಿದು ನಿಮ್ದೊಂದು ಯಾವುದೋ ಒಂದು ಅಪ್ಲಿಕೇಶನ್ದು ಅಕೌಂಟ್ ಫಾರ್ಮ್ ಇರ್ಬೋದು, ಅಲ್ಲಿ ಕೂಡ ಡಾಕ್ಯುಮೆಂಟೇಶನ್ ವ್ಯತ್ಯಾಸ ಆಗುವ ಚಾನ್ಸಸ್ ಇದೆ. ಇನ್ನು ಬ್ಯಾಂಕಿಂಗ್ ವಿಚಾರದಲ್ಲಿ ಸ್ವಲ್ಪ ಮೋಸ ಹೋಗುವ ಸಾಧ್ಯತೆ ಇದೆ. ಕೆ ವೈ ಸಿ ಅಂತ ಹೇಳ್ಬಿಟ್ಟು ಓ ಟಿ ಪಿ ಇಸ್ಕೊಂಡು, ಗೊತ್ತಲ್ಲ ಈಗ ಸ್ಕ್ಯಾಮ್ಗಳು ಹೆಂಗ್ ಮಾಡ್ತಿದ್ದಾರೆ ಅಂತ. ಸೊ ಆ ವಿಚಾರದಲ್ಲಿ ಕೇರ್ಫುಲ್ ಆಗಿರಿ. ಇನ್ನು ನೆಕ್ಸ್ಟು ಸೂರ್ಯ ನಿಮ್ಮ ನಾಲ್ಕನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ಇದು ಕೂಡ ಒಳ್ಳೆ ಗೋಚಾರ ಅಲ್ಲ. ಕುಟುಂಬದಲ್ಲಿ ಸ್ವಲ್ಪ ಸ್ಟ್ರೆಸ್ಫುಲ್ ವಾತಾವರಣ ಇರುತ್ತೆ. ಗಾಡಿಗಳು, ವಾಹನಗಳು, ಕಂಫರ್ಟ್ ಝೋನು ಸ್ವಲ್ಪ ಡಿಸ್ಟರ್ಬ್ ಆಗುವಂಥ ಸಾಧ್ಯತೆ ಇರುತ್ತೆ. ಗಾಡಿಗಳ ವಿಚಾರದಲ್ಲಿ ಅವರ ಸರ್ವ್ ಗಾಡಿಗಳ ಸರ್ವಿಸ್ ಕಂಡೀಷನ್ನ ಕರೆಕ್ಟಾಗಿ ಚೆಕ್ ಮಾಡಿಕೊಂಡು ಇಟ್ಕೊಳ್ಳಿ, ಇಲ್ಲಾಂದ್ರೆ ತುಂಬ ಅವಶ್ಯಕತೆ ಇರುವಾಗ ಸಮಸ್ಯೆಗಳಾಗೋ ಚಾನ್ಸಸ್ ಇರುತ್ತೆ. ಇನ್ನು ತಂದೆಯೊಂದಿಗೆ ಅಥವಾ ಕುಟುಂಬದ ಹಿರಿಯರೊಂದಿಗೆ ಕಿರಿಕಿರಿ ಆಗುವ ಸಾಧ್ಯತೆ ಇರುತ್ತೆ. ಯಾಕೆಂದ್ರೆ ಎಲ್ಲರ ಮನೇಲೂ ತಂದೆನೇ ಹೆಡ್ ಇರಲ್ಲ, ಹೆಡ್ ಆಫ್ the family ಇರಲ್ಲ. ಅವ್ರ ತಂದೆ ಇದ್ರೆ, ಅಂದ್ರೆ ತಾತ ಇದ್ರೆ ಅವ್ರು ಕೂಡ ಹೆಡ್ ಆಫ್ the family ಇರುವಂತ ಸಾಧ್ಯತೆ ಇರುತ್ತೆ. ಸೂರ್ಯ ಸಾಮಾನ್ಯವಾಗಿ head of the family head ತೋರಿಸ್ತಾನೆ, ಅಂದ್ರೆ ಒಬ್ಬ ವಯಸ್ಸಾದ ವ್ಯಕ್ತಿ ತೋರಿಸ್ತಾನೆ. ನಾಲ್ಕನೇ ಮನೆ ಕುಟುಂಬ ಸ್ಥಾನ ತೋರಿಸುತ್ತೆ, ಹೆಡ್ ಆಫ್ the family ಅಂತ ಬರುತ್ತೆ. ಆ ಕಾರಣದಿಂದ ಅವ್ರ ಜೊತೆ ಕಿರಿಕಿರಿ ಆಗೋ ಸಾಧ್ಯತೆ ಇದೆ. ಇನ್ನು ನೆಕ್ಸ್ಟು ಚಂದ್ರ ನಿಮ್ಮ ಐದನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ಇದು ಒಳ್ಳೆ ಗೋಚಾರ ಅಲ್ಲ. ಮಕ್ಕಳ ಮಾನಸಿಕ ಸ್ಥಿತಿ ಬಗ್ಗೆ ಗಮನ ಇರಬೇಕು. ನಿಮಗೆ ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಆಗುತ್ತೆ ಅಂತ ಹೇಳಿದೆ, ಆವಾಗ ಮಕ್ಕಳ ಕಡೆ ಗಮನ ಕೊಡೋದು ಕಡಿಮೆ ಆಗುವಂಥ ಸಾಧ್ಯತೆ ಇರುತ್ತೆ. ಈಗಲ ಫಸ್ಟ್ ಆಫ್ ಆಲ್ ಈಗಿನ ಜನ್ರೇಷನಲ್ಲಿ ಮಕ್ಕಳು ತುಂಬ ದೂರ ಇದ್ದಾರೆ ತಂದೆ ತಾಯಿ ಜೊತೆ. ಅಂದರೆ emotionally they are not at all connected. ಯಾಕೆಂದರೆ ಈಗಿನ I T working ಎನ್ವಿರಾನ್ಮೆಂಟಿಂದ ಮಕ್ಕಳು ಎದ್ದೊಳಕ್ಕೆ ಮೊದಲು ಇವ್ರು ಮನೆ ಬಿಡ್ತಾರೆ, ಅವ್ರು ಮಲ್ಕೊಂಡ್ಮೇಲೆ ಇವ್ರು ಮನೆಗೆ ಬರ್ತಾರೆ. ಮಕ್ಕಳು ಒಂದು ಕ್ಲೋಸ್ನೆಸ್ಸೇ ಇರೋದಿಲ್ಲ, ಅವ್ರಿಗೆ ಸಿಗೋದೇ ಸ್ಯಾಟರ್ಡೆ ಸಂಡೇ. ಆ ಸ್ಯಾಟರ್ಡೆ ಸಂಡೇನಲ್ಲೂ ಇವಾಗ ಮ್ಯಾನೇಜರಲ್ ಪೊಸಿಷನ್ ಮೇಲೆ ಹೋದರೆ ಅಲ್ಲಿ ಇಲ್ಲ ಲಾಗಿನ್ ಆಗಲೇಬೇಕು ನೀವು ಅನ್ನೋ ಒತ್ತಡ ಇರುತ್ತೆ. ಸೊ ಈ ವಿಚಾರದಲ್ಲಿ ಮಕ್ಕಳು ತುಂಬ ಒಂಥರ ಪೇರೆಂಟ್ಸ್ಗೆ ಲಾಂಗಿಂಗ್ ತುಂಬ ಜಾಸ್ತಿ ಆಗಿರುತ್ತೆ. ಅದರಿಂದ ಮೆಂಟಲಿ ಅವರಿಗೆ ಎಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಅಥವಾ ನೀವೇ ಮಕ್ಕಳನ್ನ ಮಿಸ್ ಮಾಡ್ಕೋಬೋದು. ನನ್ನ ಮಕ್ಕಳ ಬಗ್ಗೆ ನಾನು ಗಮನನೇ ಕೊಡ್ತಿಲ್ಲ, ನನ್ನ ಮಕ್ಕಳ ಬಗ್ಗೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ನಂಗೆ ಆಗ್ತಿಲ್ಲ, ಈ ರೀತಿ ಸಮಸ್ಯೆಗಳು ಕಾಡಬಹುದು. ಅದರಲ್ಲಿ ಎಚ್ಚರಿಕೆ ಇರಬೇಕು. ಇನ್ನು ನೆಕ್ಸ್ಟು ಶುಕ್ರ ನಿಮ್ಮ ಆರನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ಆರನೇ ಮನೆಯಲ್ಲಿ ಗೋಚಾರ ಮಾಡೋದ್ರಿಂದ ಅದು ಒಳ್ಳೆಯ ಸ್ಥಾನ ಅಲ್ಲ. ಸೊ ಕೊಲೀಗ್ಸಿಂದ ನಿಮಗೆ ಸ್ವಲ್ಪ ಮೋಸ ಆಗುವ ಸಾಧ್ಯತೆ ಇದೆ. ಮತ್ತು ವರ್ಕ್ ಎನ್ವಿರಾನ್ಮೆಂಟಲ್ಲಿ ಹುಡುಗರಿಗೆ ಎಸ್ಪೆಷಲಿ ಆಪೋಸಿಟ್ ಸೆಕ್ಸ್ ಅಂದರೆ ಹುಡುಗಿಯರಿಂದ ಸ್ವಲ್ಪ ಸಮಸ್ಯೆಗಳು ಕಾಡುವ ಸಾಧ್ಯತೆ ಇರುತ್ತೆ. ಮಾತು ಮಿಸ್ಅಂಡರ್ಸ್ಟ್ಯಾಂಡ್ ಆಗುತ್ತೆ ಅಂತ ಹೇಳಿದೆ, ನೀವು ರೆಸ್ಪಾನ್ಸಿಬಿಲಿಟಿ ಪೊಸಿಷನ್ ಹೋಗ್ತೀರಾ ಅಂತ ಹೇಳಿದೆ. ಸೊ ಈಗ ನೀವು ಮ್ಯಾನೇಜರ್ ಆಗಿ ನಿಮ್ಮ ಮಾತೇನಾದರೂ ಯಾವ್ದಾದ್ರು ಹುಡುಗಿಗೆ ಮಾತಾಡಿದಾಗ, ಅಲ್ಲಿ ಕೊಲೀಗಿಗೆ ಮಾತಾಡಿದಾಗ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆದರೆ work place harassment, sexual harassment case ಇವಾಗೇನು ಬೇಜಾನ್ ಈಸಿಯಾಗಿ ಹಾಕ್ಬಿಡ್ತಾರೆ, ಆಯಿತಾ? ಸೊ ನಿಮ್ಮ ಎಚ್ಚರಿಕೆಯಲ್ಲಿ ನೀವಿರಿ, ನಿಮ್ಮ ಕಂಟ್ರೋಲಲ್ಲಿ ನೀವಿರಬೇಕಾಗತ್ತೆ. ಇನ್ನು ರಾಹು ನಿಮ್ಮ ಏಳನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ಕುಟುಂಬದಲ್ಲಿ ಸ್ವಲ್ಪ ಕಲಹಗಳು, ಎಸ್ಪೆಷಲಿ ಪಾರ್ಟ್ನರ್ ಜೊತೆ ಸ್ವಲ್ಪ ಕಲಹಗಳು, ಮತ್ತು ಬಿಸ್ನೆಸ್ ಪಾರ್ಟ್ನರ್ ಜೊತೆನೂ ಸ್ವಲ್ಪ ಅನುಮಾನ, ಇಮ್ಯಾಜಿನೇಷನ್ನು, ನೀವು ನನಗೆ ಮೋಸ ಮಾಡ್ತಿದ್ದಾನ, ಈ ರೀತಿ ಎಲ್ಲ ಇಮ್ಯಾಜಿನೇಷನ್ ಇರುತ್ತೆ. ಇನ್ನು ನೆಕ್ಸ್ಟು ರಾಹು ಮೇನಲ್ಲಿ ಆರನೇ ಮನೆಗೆ ಗೋಚಾರ ಮಾಡ್ತಾನೆ. ಇದು ಒಳ್ಳೆ ಗೋಚಾರ. ವರ್ಕ್ ಎನ್ವಿರಾನ್ಮೆಂಟಲ್ಲಿ ಇಂಪ್ರೂವ್ಮೆಂಟ್ಸ್ ಇರುತ್ತೆ, ಒಂಥರ ಒಂದು ಗುಡ್ ಸೋಷಿಯಲ್ ಎನ್ವಿರಾನ್ಮೆಂಟ್ ಇರುತ್ತೆ. ಆದರೂ ಕೂಡ ರಾಹು ಟೋಟಲಿ ಅನ್ಪ್ರೆಡಿಕ್ಟಬಲ್ ಇರ್ತಾನೆ. ಅನ್ಪ್ರೆಡಿಕ್ಟಬಿಲಿಟಿ ಅಂತಂದ್ರೆ ಏನು, ಸಡನ್ ಆಗಿ ಒಳ್ಳೇದು ಆಗ್ಬೋದು, ಸಡನ್ ಆಗಿ ಕೆಟ್ಟದ್ದು ಆಗ್ಬೋದು. ಸೊ ಒಳ್ಳೇದಾಗೋ ಥರ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡ್ಕೊಳ್ಳೋದು ನಿಮ್ಮ ಕೈಲಿರುತ್ತೆ, ನಿಮ್ಮ ಎಚ್ಚರಿಕೆಯಲ್ಲಿ ನೀವಿರಬೇಕು. ಇನ್ನು ನೆಕ್ಸ್ಟು ಗುರು ಒಂಬತ್ತನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ನಿಮಗೆ ಗುರುಬಲ ಇದೆ. ಮೇ ಎರಡನೇ ತಾರೀಕಿನವರೆಗೂ ನಿಮಗೆ ಗುರುಬಲ ಇದೆ. ಆ ನಂತರ ಹತ್ತನೇ ಮನೆಗೆ ಹೋಗ್ತಾನೆ. ಹತ್ತನೇ ಮನೆ ಏನು ಕೆಟ್ಟ ಸ್ಥಾನ ಅಲ್ಲ ಗುರುವಿಗೆ, ಕೆಲಸದ ವಿಚಾರ ತೋರಿಸ್ತಾನೆ. ಬಟ್ ಒತ್ತಡ ಹೆಚ್ಚಾಗುತ್ತೆ ಸ್ವಲ್ಪ. ಒತ್ತಡ ಎಲ್ಲ ಆಸ್ಪೆಕ್ಟ್ನಿಂದನೂ ತೋರಿಸ್ತಿದೆ ನಿಮಗೆ, ಯಾಕೆಂದರೆ ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಆಗುತ್ತೆ. ಫಸ್ಟ್ ಆಫ್ ಆಲ್ ಕನ್ಯಾ ರಾಶಿಯವರು ಹಠ ಸ್ವಭಾವದವರು, ಗಾಣದ ಎತ್ತು ಥರ ದುಡಿಯೋಂಥವ್ರು ಜಾಸ್ತಿ. ಅವರಿಗೆ ಹೆಚ್ಚು ಕೆಲಸ ಅಂತಂದ್ರೆ ಅವ್ರು ಊಟ ತಿಂಡಿ ಏನು ಕೇರ್ ಮಾಡೋದಿಲ್ಲ, ದುಡಿಯೋದೇ ನೋಡ್ತಿರ್ತಾರೆ, ಕೆಲಸನೇ ನೋಡ್ತಿರ್ತಾರೆ, ಅಷ್ಟು ವರ್ಕಹಾಲಿಕ್ ಇರ್ತಾರೆ ಅವರು, ಆಯ್ತಾ? ಸೊ ನಿಮ್ಮ ಆರೋಗ್ಯದ ಕಡೆನೂ ಸ್ವಲ್ಪ ಗಮನ ಕೊಡಬೇಕು, ನಿಮ್ಮ ಪರ್ಸನಲ್ ಲೈಫ್ ಕಡೆನೂ ಸ್ವಲ್ಪ ಗಮನ ಕೊಡಬೇಕಾಗ್ತದೆ. ಹತ್ತನೇ ಮನೆಗೆ ಗುರು ಗೋಚಾರ ಆದ ನಂತರ ಅಲ್ಲೂ ಎಕ್ಸ್ಪಾನ್ಷನ್ ಆಗುತ್ತೆ, ಇನ್ನೂ ಅವಿನ್ಯೂಸ್ ಎಕ್ಸ್ಪಾನ್ಷನ್ ಆಗುತ್ತೆ. ಅಂದರೆ ನಿಮ್ಗೆ ಇನ್ನಷ್ಟು ಒಳ್ಳೆ ಡೆವಲಪ್ಮೆಂಟು, ಗ್ರೋತು ಇದೆಲ್ಲ ಸಾಧ್ಯತೆ ಇರುತ್ತೆ. ಆದರೆ ನೀವು ಈಗ ಸಿಕ್ಕಿರೋ ರೆಸ್ಪಾನ್ಸಿಬಿಲಿಟೀಸ್ನ ಹೇಗೆ ಹ್ಯಾಂಡಲ್ ಮಾಡ್ತೀರಾ ಅನ್ನೋದ್ರ ಮೇಲೆ ಎಷ್ಟು ಡೆವಲಪ್ಮೆಂಟ್ ಆಗತ್ತೆ ಅನ್ನೋ ವಿಚಾರ ಇದೆ. ಓವರ್ ಆಲ್ ಆಗಿ ಸಮ್ ಅಪ್ ಮಾಡಬೇಕು ಅಂತಂದರೆ ಪಾರ್ಟ್ನರ್ಶಿಪ್ is under scrutiny. ಮದುವೆ ಆಗಿರೋರು, ರಿಲೇಷನ್ಶಿಪ್ಪಲ್ಲಿರೋರು, ಬಿಸ್ನೆಸ್ ಪಾರ್ಟ್ನರ್ಶಿಪ್ ನಡೆಸ್ತಾ ಇರೋರು ಪಾರ್ಟ್ನರ್ಶಿಪ್ನ ಕಾಪಾಡ್ಕೊಳ್ಳೋಕೆ ಎಷ್ಟು ಎಫರ್ಟ್ಸ್ ಹಾಕಬೇಕೋ ಹಾಕಬೇಕಾಗತ್ತೆ ಮತ್ತು ಮಕ್ಕಳ ವಿಚಾರದಲ್ಲಿ ಕೇರ್ಫುಲ್ ಆಗಿರಬೇಕಾಗತ್ತೆ. ಆಯಿತಾ? ನಿಮ್ಮ ಪರ್ಸನಲ್ ಲೈಫ್ ಬಗ್ಗೆನೂ ಗಮನ ಕೊಡಿ. ಇದಿಷ್ಟು ಕನ್ಯಾ ರಾಶಿಯವರ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಭವಿಷ್ಯ. ಇದು ಕನ್ಯಾ ರಾಶಿಯ ಜನರಲ್ ಪ್ರಿಡಿಕ್ಷನ್ಸು. ನಾನು ಯಾವ ಒಬ್ಬ ಕನ್ಯಾ ರಾಶಿಯ ವ್ಯಕ್ತಿಗೂ ಪ್ರಿಡಿಕ್ಷನ್ಸ್ ಕೊಟ್ಟಿಲ್ಲ, ಅವರ ಜಾತಕ ನಾನು ಅನಲೈಸ್ ಮಾಡಿಲ್ಲ. ಸೊ ಈ ಪ್ರಿಡಿಕ್ಷನ್ಸು ಹಂಡ್ರೆಡ್ ಪರ್ಸೆಂಟ್ ಕೆಲವರಿಗೆ ಅಪ್ಲಿಕಬಲ್ ಆಗ್ಬೋದು, ಇನ್ನು ಝೀರೋ ಪರ್ಸೆಂಟು ಕೆಲವರಿಗೆ ಅಪ್ಲಿ ಅಪ್ಲಿಕಬಲ್ ಆಗ್ಬೋದು, ಇನ್ನು ಕೆಲವರಿಗೆ ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟು ಅಪ್ಲಿಕಬಲ್ ಆಗ್ಬೋದು. ಇದೆಲ್ಲ ನಿಮ್ಮ ಜನ್ಮ ಜಾತಕದಲ್ಲಿರುವ ಗ್ರಹ ಪರಿಸ್ಥಿತಿಗಳು, ದೋಷಗಳಿದ್ದರೆ ದೋಷಗಳು ಮತ್ತು ಯೋಗಗಳಿದ್ದರೆ ಯೋಗಗಳು, ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಿಮ್ಮ ಜನ್ಮ ಜಾತಕವನ್ನು ನುರಿತ ಜ್ಯೋತಿಷಿ ಹತ್ರ ಕೊಟ್ಟು ಪರಿಶೀಲನೆ ಮಾಡಿಸ್ಕೊಂಡು ಪರಿಹಾರಗಳ ಅವಶ್ಯಕತೆ ಇದ್ದಲ್ಲಿ ಮಾಡಿ ಆ ನಂತರ ರಿಸಲ್ಟ್ಸ್ನ ಎಕ್ಸ್ಪೆಕ್ಟ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ನಾನು ಕೂಡ ಜನ್ಮ ಜಾತಕ ಪರಿಶೀಲನೆ ಮಾಡ್ತೀನಿ. ನಿಮಗೆ ಅದರ ಅವಶ್ಯಕತೆ ಇದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಂಬರ್ ಅಥವಾ ಇಮೇಲ್ ಮೂಲಕ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. Thank.